ಸಂಗ್ರಹಾಲಯ ಅನ್ನೋದಕ್ಕೋಸ್ಕರವಾಗಿ ಇಲ್ಲಿರುವ ಯಾವ ವಸ್ತುವನ್ನು ಕಡ್ಕೊಂಬಂದು ಇಟ್ಟಿದ್ದು ಅಲ್ಲ. ಯಾವ ಹಕ್ಕಿ ಯಾವ ಹೂವಿಗೆ ಜಾಸ್ತಿ ಬರ್ತದೆ, ಯಾವ ಹೂವನ್ನು ಎಷ್ಟು ಜೇನು ಜಾಸ್ತಿ ವರ್ಕ್ ಮಾಡ್ತದೆ, ಸಸ್ಯಶಾಸ್ತ್ರದಲ್ಲೇ ಕಲಿಯುವಂತಹ ಅಗ್ರಿಕಲ್ಚರ್ BSc ಅಥವಾ ಸಸ್ಯಶಾಸ್ತ್ರದ ಮೇಲೆ PhD ಮಾಡುವಂತಹ ವಿದ್ಯಾರ್ಥಿಗಳು ಇವರೆಲ್ಲ ಇಲ್ಲಿ ಬರ್ತಾರೆ. ಎಲೆಗಳ ಮೂಲಕ ಒಂದಿಷ್ಟು ಸಂಗ್ರಹಿಸಿದ್ದೇನೆ. ಹಾಗೆ ಎಲ್ಲ ಜಾತಿಯ ಬೇರೆ ಕಾಂಡಗಳು, ಮಲೆನಾಡಿನ ಕಲ್ಲುಗಳು ಎಷ್ಟು ವಿಧಾನದಲ್ಲಿ ಇರಬಹುದು ಅನ್ನೋದನ್ನು ಗ್ರಹಿಸುವಾಗ ಕಲ್ಲುಗಳನ್ನು ಸಹಿತ ಅವರಿಗೆ ಗುರುತಿರ್ಲಿಕ್ಕೆ ಎಲೆಗಳೇ ಬೇಕಾದ್ರಿಂದ ಎಲೆಗಳನ್ನು ಮುಖ್ಯವಾಗಿ ಇಲ್ಲಿ ಇದು ಮಾಡಿದ್ದೀವಿ. ನಾವು ಸಸ್ಯಗಳ ಬಗ್ಗೆ ಹೇಳುವಾಗ ಕಾಂಡ ತೋರಿಸ್ತೀವಿ, ಸಿಪ್ಪೆ ಹೇಗಿರುತ್ತೆ, ಸಿಪ್ಪೆ ಹೇಗಿದೆ ಅಂತಂದ್ರೆ ಮುಗಿದೋಯ್ತಾ ಅಂತಂದ್ರೆ ಭಂಡಾರ ಬರ್ಚಿಕೆ ಅನ್ನೋದು ಒಂದು ಗೂಡು ಬಹಳ ವರ್ಷದ ಹಿಂದೆ ಸಂಗ್ರಹಿಸಿದ್ದು, ತುಂಬಾ ವಿಶೇಷವಾಗಿ ಗೂಡು ಕಟ್ಟುತ್ತೆ. ಭಂಡಾರ ಬಡಿಕೆ ಅನ್ನೋದು ನಮ್ಮ ಕೃಷಿ ಜಗತ್ತಿಗೆ ತುಂಬಾ ವಿಶೇಷವಾದ ಕೀಟ. ತಿಂಡಿ ತಗೊಂಡು ಹೋಗ್ಲಿಕ್ಕೆ ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣುಕಾಯಿಗೆ ಬುಟ್ಟಿ ಸಹಿತ ಇದು ಎಲ್ಲ ಮಾಡ್ಕೊಳ್ಬೋದು.
ಆರಾಮ್ ಮಾಡ್.
ನೀವು ಇಡೀ ತಾಲೂಕನ್ನು ಗುರುತಿಸಿದ್ರು ಇದು ಸವಿಯೋದಿಲ್ಲ.
ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ಅಭಿಲಾಷು. ನಾನು ಇವತ್ತು ನಿಮ್ಮನ್ನು ಕರ್ಕೊಬಂದಿರೋ ಜಾಗ ಯಾವತ್ತು ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕೋಡ್ಲು ತೋಟ ಅನ್ನೋ ಊರಲ್ಲಿ ಗಿಡಮೂಲಿಕಾ ಸಂಗ್ರಹಾಲಯ ಮಾಡಿರುವಂತಹ ಮಹಾನ್ ವ್ಯಕ್ತಿ ಇದ್ದಾರೆ. ಇವರು ಲಕ್ಷದಲ್ಲಿ ಒಬ್ರು ಅಂತ ಹೇಳ್ಬೋದು. ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ತುಂಬಾ ಥರದಾದಂತಹ ಗಿಡಮೂಲಿಕಾ ಸಂಗ್ರಹಣೆಯನ್ನು ಮಾಡಿದ್ದಾರೆ. ಒಂದೊಂದೇ ಪರಿಚಯ ಮಾಡಿಕೊಡ್ತಾರೆ. ಸೊ ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು 4 ಜನಕ್ಕೆ ಶೇರ್ ಮಾಡಿ. ಇಂಥ ಕಾರ್ಯಗಳನ್ನ ಮಾಡೋದು ತುಂಬ ಕಡಿಮೆ. 4 ಜನಕ್ಕೆ ಈ ವಿಡಿಯೋ ತಲುಪಲಿ ಅನ್ನೋದು ನನ್ನ ಉದ್ದೇಶ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ನಮಸ್ತೆ, ನಿಮ್ಮ ಹೆಸರು
ನಾನು ರಮೇಶ್ ಅಂತ.
ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನೀಗ ನಮ್ಮ ಸಂಸ್ಥೆಯಾದ ಬನಜಾಲಯ ವನಮೂಲಿಕಾ ಸಂಗ್ರಹಾಲಯದಲ್ಲಿ ಅದರ ಪರಿಚಯವನ್ನು ಕೊಡ್ತಾ ಇದ್ದೇನೆ. ಇದು ಇವತ್ತಿನ ದಿನ ಸಸ್ಯವರ್ಗಗಳೆಲ್ಲ ನಾಶ ಆಗಿದೆ, ಎಲ್ಲ ತಳಿಗಳು ಹೋಗಿದೆ, ಗಿಡಮೂಲಿಕೆಗಳು ಇಲ್ಲವೇ ಇಲ್ಲ. ಈ ಜಾತಿಯ ಭಾಷಣದ ವಿರುದ್ಧವಾಗಿ ಏನು ಇದೆ, ಇದ್ದಿದ್ದನ್ನಾದರೂ ನೋಡೋಣ, ಇದ್ದಿದ್ದನ್ನು ಗ್ರಹಿಸೋಣ, ಇದ್ದಿದ್ದನ್ನು ಸಂರಕ್ಷಿಸಿಕೊಳ್ಳೋಣ ಅನ್ನೋದಕ್ಕೆ ಈಗಿನ ಜನರಿಗೆ ಇಷ್ಟು ಇದೆ ಅಂತ ಹೇಳಲಿಕ್ಕೋಸ್ಕರವಾಗಿ ನಾನು ಈ ಸಂಗ್ರಹಾಲಯವನ್ನು ಮಾಡಿದ್ದೇನೆ. ಹೆಚ್ಚಿನ ಜನ ಸ್ಟಡಿ ಮಾಡ್ತಾ ಹೋಗೋದ್ರಿಂದ ಇದ್ದಿದ್ದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಮಾಡಬಹುದು ಅನ್ನೋದು ನಮ್ಮ ಉದ್ದೇಶವಾಗಿದೆ. ನಾವೀಗ ಇಲ್ಲಿ ಸಂಗ್ರಹಾಲಯ ಅನ್ನೋದಕ್ಕೋಸ್ಕರವಾಗಿ ಇಲ್ಲಿರುವ ಯಾವ ವಸ್ತುವನ್ನು ಕಡ್ಕೊಂಬಂದು ಇಟ್ಟಿದ್ದಲ್ಲ. ಅನೇಕ ನಮ್ಮ ಚಟುವಟಿಕೆಗಳು ನಡೆಯುವಾಗ ರಸ್ತೆ, ಬಾವಿ, ತೋಟ, ಹೊಲ, ಗದ್ದೆ, ಕೃಷಿ ಈ ವಿಭಾಗದ ಕೆಲಸ ನಡೆಯುವಲ್ಲಿ ಕಡಿದು ಹಣದಿದ್ದು, ಬಿಸಾಡಿದ್ದು ಇಂಥ ವಸ್ತುಗಳನ್ನೇ ಸಂಗ್ರಹಿಸಿ ಅಲ್ಲಿಯ ಸ್ಥಳೀಯರ ಜನರಿಂದ ಮಾಹಿತಿಗಳನ್ನು ಸಂಗ್ರಹಿಸಿ ಆ ಸಸ್ಯಕ್ಕೆ ಏನು ಕರೀತಿದ್ರು, ಇದನ್ನು ಗಿಡ ಇದ್ದಿದ್ರೆ ಏನು ಮಾಡ್ತಿದ್ರಿ, ಇದು ಹಣ್ಣು ಬಿಟ್ಟಿದ್ರೆ ಏನು ಮಾಡ್ತಿದ್ರಿ, ಇದು ಎಲೆಯಲ್ಲಿ ಏನು ಮಾಡ್ತೀರಿ, ಹೀಗೆ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸ್ತಾ ಅದರ ಮಾಹಿತಿ ಮತ್ತು ಆ ವಸ್ತುವನ್ನು ಕಲೆಕ್ಷನ್ ಮಾಡ್ತೇವೆ. ಅವ್ರು ಕಡ್ದು ಹಾಕಿದ ಬೇರೆ, ಅವ್ರು ಕಡ್ದು ಹಾಕಿದ ಅದರ ಸಂಬಂಧಪಟ್ಟ ಕಾಯಿ ಇರ್ಬೋದು, ಬೀಜ ಇರ್ಬೋದು, ಹೀಗೆ ಸಂಗ್ರಹಿಸಿ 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 ತಂದು ಆ ಜನರಿಂದ ಅಲ್ಲಿಯ ಸ್ಥಳೀಯರ ಹಿರಿಯರ ಅನುಭವಗಳನ್ನು ಅವರು ಅದನ್ನು ಕಂಡು ಅನುಭವಿಸಿದ ಮಾಹಿತಿಗಳನ್ನು ಮತ್ತು ಅಲ್ಲಿ ಆ ಜನರು ಅದನ್ನು ಗ್ರಹಿಸಿದಾಗ ಯಾವ ಹಕ್ಕಿ ಯಾವ ಹೂವಿಗೆ ಜಾಸ್ತಿ ಬರ್ತದೆ, ಯಾವ ಹೂವನ್ನು ಎಷ್ಟು ಜೇನು ಜಾಸ್ತಿ ವರ್ಕ್ ಮಾಡ್ತದೆ, ಯಾವ ಬರ್ತಿ ಹೂವು ಇದ್ದಲ್ಲಿ ಯಾವ ಜೇನು ಬಂದು ಬರ್ತಿ ಗೂಡು ಕಟ್ತದೆ, ಇಂಥ ಮಾಹಿತಿಗಳನ್ನು ಸಹಿತ ಸಂಗ್ರಹಿಸಿ ಕೀಟಗಳು, ಪಕ್ಷಿಗಳು ಅಂದರೆ ಕಾಡು ಮತ್ತು ಕಾಡನ್ನು ಹೊಂದಿಕೊಂಡಿರುವಂಥ ಜೀವಿಗಳು, ಈ ಎರಡಕ್ಕೂ ಒಂದಕ್ಕೊಂದಕ್ಕೆ ಅತಿ ಪೂರಕ ಸಂಬಂಧ ಇರುತ್ತೆ ಅನ್ನೋದರ ಅನುಭವದ ಮೇಲೆ ಇವು ಎರಡನ್ನು ಸ್ಟಡಿ ಮಾಡ್ತಾ ಆ ರೀತಿಯ ಮಾಹಿತಿಗಳನ್ನು ಸಂಗ್ರಹಿಸಿ ಈ ಜಾತಿಯ ಒಂದು ಸಂಗ್ರಹಾಲಯ ರೂಪವನ್ನು ಕೊಟ್ಟಿರ್ತೇನೆ. ಇಲ್ಲಿಗೆ ಶಾಲಾ ಕಾಲೇಜು, ಪ್ರೈಮರಿ ಮಿಡ್ಲ್ ಶಾಲೆಯ ವಿದ್ಯಾರ್ಥಿಗಳ ಪ್ರವಾಸದ ರೂಪದಲ್ಲಿ ಬರುವುದು. ನಂತರದಲ್ಲಿ ಸಸ್ಯಶಾಸ್ತ್ರದಲ್ಲೇ ಕಲಿಯುವಂತಹ ಅಗ್ರಿಕಲ್ಚರ್ BSc ಅಥವಾ ಸಸ್ಯಶಾಸ್ತ್ರದ ಮೇಲೆ PhD ಮಾಡುವಂತಹ ವಿದ್ಯಾರ್ಥಿಗಳು ಇವರೆಲ್ಲ ಇಲ್ಲಿ ಬರ್ತಾರೆ. ಅವರಿಗೆ ಬೇಕಾದ ವಸ್ತುಗಳನ್ನು ಬಗ್ಗೆ ಮಾಹಿತಿ ಕೇಳ್ತಾರೆ. ನಾವು ಏನು ಮಾಡಿದ್ದೀವಿ ಅಂತಂದರೆ ಇಲ್ಲಿ ವಸ್ತುಗಳನ್ನ ಇಟ್ಟಿದ್ದೀನಿ. ಹಾಗೆ ನನ್ನ ಸುತ್ತಮುತ್ತ ಒಂದು ಸುಮಾರು ಒಂದು 40 ಎಕರೆ ಹಾಳು ಬಿದ್ದ ಕಾಡಲ್ಲಿ ಈ ಎಲ್ಲ ಬೀಜಗಳನ್ನ ಬಿತ್ತಿ ಬಿತ್ತಿ ಹೆಚ್ಚು ಕಡಿಮೆ 1200 ವೆರೈಟಿ ಸಸ್ಯಗಳ ಕಾಡಿನಲ್ಲೂ ಇಟ್ಕೊಂಡಿದ್ದೀನಿ. ಅವರು ನೇರವಾಗಿ ಸಸ್ಯ ನೋಡಬೇಕು ಅಂದಾಗ ಸಸ್ಯಗಳನ್ನು ನೋಡ್ಬೋದು. ಇಲ್ಲಿ ಒಂದು ಪರಿಚಯಕ್ಕೋಸ್ಕರವಾಗಿ ಅದರ ಮೂಲಿಕೆಗಳ ಭಾಗಗಳನ್ನು ಕಾಯಿಗಳ ಮೂಲಕ ಹಾಗೆ ಬೀಜಗಳ ಮೂಲಕ ವಸ್ತುಗಳನ್ನು ಸಂಗ್ರಹಿಸಿ ಒಂದು ಪರಿಚಯ. ಅವರಿಗೆ ಹೆಚ್ಚುವರಿ ಬೇಕು ಅಂದರೆ ಅವ್ರು ಒಂದೋ ಎರಡೋ ವಸ್ತುಗಳನ್ನ ಕೇಳ್ತಾರೆ. ಅದನ್ನು ಕಾಡಿನಲ್ಲೇ ತೋರಿಸಿ ಅದರ ಬಗ್ಗೆ ಅವರು ಸ್ಟಡಿ ಮಾಡೋದಾದ್ರೆ ನಾನು ಎಷ್ಟು ಮಾಹಿತಿ ಸಂಗ್ರಹಿಸಿದ್ದೀನಿ ಅದನ್ನು ಅವರಿಗೆ ತಿಳಿಸೋದ್ರ ಮೂಲಕ ಆ ಚಟುವಟಿಕೆಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಒಂದು ಇದಾಗಿದೆ. ಎಲೆಗಳ ಮೂಲಕ ಒಂದಿಷ್ಟು ಸಂಗ್ರಹಿಸಿದ್ದೇನೆ. ಹಾಗೆ ಎಲ್ಲ ಜಾತಿಯ ಬೇರೆ ಕಾಂಡಗಳು ಇಲ್ಲಿ ಏನಂತಂದರೆ ಯಾವುದಕ್ಕೆ ಯಾವುದೋ ಅಭಿವೃದ್ಧಿ ಕಾಲದಲ್ಲಿ ಕಡಿದು ಹೊಣದಿದ್ದನ್ನೆಲ್ಲವನ್ನೂ ಅದೇ ವಸ್ತುವನ್ನು ಇಟ್ಕೊಂಡು ಮಾಹಿತಿಯನ್ನು ಕೇಳ್ತಾ ಹೋಗ್ತೀವಿ ಆಯಾ ಏರಿಯಾದಲ್ಲಿ. ಅನೇಕ ನಮ್ಮ ಮಲೆನಾಡಿನ ಅಥವಾ ಹೆಚ್ಚು ಬೇರೆ ಬೇರೆ ಭಾಗಗಳಿಗೂ ಹೋಗಿ ಅಲ್ಲಿ ಏನಾರು ಹಾವಳಿ ನಡೀತಾ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಸಿಗ್ತದೆ ಅಥವಾ ಅಲ್ಲಿ ಅನಾವಶ್ಯಕ ಕಡ್ತಲೆ ಆಗ್ತಾ ಇದೆ ಅಂತಲ್ಲೆಲ್ಲ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಈ ಕಡಿಬೇಡಿ ಹೇಳೋದು ಒಂದು ಸಣ್ಣ ನಮ್ಮ ಯೋಜನೆ ಇದೆ. ಅದರಲ್ಲಿ ಅವರಿಗೆಲ್ಲ ಮಾಹಿತಿ ಕೊಡ್ತಾ ಮತ್ತು ಈಗ ಹಾಳಾಗಿದ್ದು ಏನಾಗಿರ್ಬೋದು ಅನ್ನೋದು ಅಲ್ಲಿಯ ಅನುಭವವನ್ನು ಕೇಳ್ತಾ ಪರಸ್ಪರ ಹಂಚಿಕೊಳ್ಳುವ ವ್ಯವಸ್ಥೆಯಲ್ಲಿ ಸಹಿತ ನಮ್ಮ ಚಟುವಟಿಕೆ ನಡೀತಾ ಇರುತ್ತೆ.
ಓಕೆ.
ಹಾಗೆ ಅನೇಕ ಸಂದರ್ಭಗಳಲ್ಲಿ ಕೆಲವು ಶಿಬಿರಗಳನ್ನು ಮಾಡ್ತೀವಿ. ಅಲ್ಲಿ ಸೊಪ್ಪಿನ ಬೆಟ್ಟ ನಿರ್ವಹಣೆ ಹೇಗೆ ಮಾಡ್ಬೋದಿತ್ತು, ಸೊಪ್ಪನ್ನು ಎಷ್ಟು ಇತಿಮಿತಿಯಲ್ಲಿ ಬಳಸ್ಬೋದಿತ್ತು, ಅಥವಾ ಪ್ರಾಣಿಗಳನ್ನು ಎಷ್ಟು ಪ್ರೀತಿಯಿಂದ ಕಾಣ್ಬೋದಿತ್ತು, ಆ ಜಾತಿಯ ಮಾಹಿತಿ ಹೇಳುವಂಥ ಶಿಬಿರಗಳನ್ನು ಸಹಿತ ಅನೇಕ ಊರುಗಳಲ್ಲಿ ಒಂದು 30-40 ಜನರ ಒಂದು ಗುಂಪು ಅವರು ಸೇರಿಸಿದಾಗ ಅಥವಾ ನಾವೇ ಅಲ್ಲಿ ಸೇರಿಸಿಕೊಂಡು ಅವರಿಗೆ ಮಾಹಿತಿಗಳನ್ನು ಹೇಳೋದು ಮತ್ತು ಅವರಿಂದ ಅವರ ಊರಿನ ಅಲ್ಲಿ ಆದಂತಹ ಪರಿಸ್ಥಿತಿಗಳನ್ನು ಅವರಿಂದಲೂ ಮಾಹಿತಿ ಸಂಗ್ರಹಿಸಿಕೊಂಡು, ನಮ್ಮ ಮಾಹಿತಿ ಕೊಡ್ತೀವಿ ಅಂತಂದ್ರೆ ನಾವು ಅವರಿಂದ ಸಂಗ್ರಹಿಸಿಕೊಂಡೇ ಕೊಡೋದು.
ಹ್ಞೂ
ಅಂತಹ ಚಟುವಟಿಕೆಗಳು ನಡೀತಾ ಇರ್ತದೆ. ಪರಿಸರ ಅಂದ ಅಕ್ಷಣ ಕೇವಲ ಮರಗಿಡಗಳು ಅನ್ನೋದು ಅಲ್ಲ, ಪ್ರತಿಯೊಂದು ನಮ್ಮ ಸೃಷ್ಟಿಯ ಪ್ರತಿಯೊಂದು ಕೂಡ ಪರಿಸರದ ಎಲ್ಲ ಭಾಗಗಳು, ಮನುಷ್ಯನು ಇನ್ಕ್ಲೂಡಿಂಗ್ ಆಗಿ. ಹಾಗಾಗಿ ನೀವು ಕಾಡು ಕಡಿಬೇಡಿ ಹೇಳಿದ್ರೆ ಏನೂ ತಿನ್ನಬೇಡಿ, ಏನೂ ಮಾಡಬೇಡಿ ಅಂತಲ್ಲ, ಇತಿಮಿತಿಯಲ್ಲಿ ಬಳಸಿ ಒಂದಕ್ಕೊಂದಕ್ಕೆ ಪೂರಕವಾಗಿ ಒಂದಿಷ್ಟು ಬೆಳೆಯು ಜೀವದ ಆಹಾರವಾಗಿಯೂ ಇರುತ್ತೆ. ಆದರೆ ಆಹಾರ ಅಂತ ಶೇಖರಣೆ ಮಾಡಿ ದಂಡ ಮಾಡಬೇಡ್ರಿ. ಒಂದು ಜೀವಿ ಒಂದು ಜೀವಿ ಇನ್ನೊಂದು ಜೀವಿ ಹಂಚ್ಕೊಂಡು ತಿನ್ನುವಾಗಿ ಇರಲಿ ಅನ್ನೋ ರೀತಿಯಲ್ಲಿ ಇರುತ್ತೆ. ಹಾಗೆಯೇ ನಾನು ಅದಕ್ಕಾಗಿ ಅದರ ಎಲ್ಲ ವಿಭಾಗಗಳು ಗೊತ್ತಾಗಬೇಕು ಅನ್ನೋದಕ್ಕೆ ಅನೇಕ ನಿಮಗೆ ಇಲ್ಲಿ ಬೇರೆ ಬೇರೆ ಕೊಣಜೆ ಗೂಡನ್ನು ನೋಡಬಹುದು.
ಹ್ಞೂ
ಹೀಗೆ ತೆಂಗಿನಕಾಯಿಗಳ ಅನೇಕ ಹಂತಗಳು, ಕಾಯಿಲೆ ಬಂದಾಗ ಅಥವಾ ಅವುಗಳ ಬೇರೆ ಬೇರೆ ತೊಂದರೆಯ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದಕ್ಕೆ ತೆಂಗಿನಕಾಯಿಗಳು ನೋಡೋದು. ಅಂದ್ರೆ ಆ ತೆಂಗಿನಕಾಯಿಗೆ ಸಂಬಂಧಪಟ್ಟ ಸ್ಟಡಿ ಮಾಡೋರು ಬಂದಾಗ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಸ್ಟಡಿ ಮಾಡ್ತಾ ಹೋಗ್ತಾರೆ. ಆ ರೀತಿಯಲ್ಲಿ ಅವರಿಗೆ ಅದಷ್ಟು ಲಭ್ಯ ಆಗಬೇಕು. ಹಾಗೆ ಅನೇಕ ಕಲ್ಲುಗಳನ್ನು ಸಹಿತ ನೀವು ನಮ್ಮ ಸಾಮಾನ್ಯ ಪ್ರಕೃತಿಗೆ ಸಂಬಂಧಪಟ್ಟಂತ, ಅಂದ್ರೆ ಅಲ್ಲಿ ಕಲ್ಲಿದೆ ಅಂತಂದ್ರೆ ಆ ಕಲ್ಲಿಗೂ ಒಂದಿಷ್ಟು ಕಾರಣ ಇರುತ್ತೆ, ಸೃಷ್ಟಿಯ ಪ್ರತಿಯೊಂದಕ್ಕೂ ಕಾರಣ ಇರುತ್ತೆ ಅನ್ನೋದಕ್ಕೋಸ್ಕರವಾಗಿ ಅಲ್ಲಿ ಯಾವ್ಯಾವ ರೀತಿಯ ಮಲೆನಾಡಿನ ಕಲ್ಲುಗಳು ಎಷ್ಟು ವಿಧಾನದಲ್ಲಿ ಇರ್ಬೋದು ಅನ್ನೋದನ್ನು ಗ್ರಹಿಸುವಾಗ ಕಲ್ಲುಗಳನ್ನು ಸಹಿತ, ಕಲ್ಲುಗಳಿರ್ಬೋದು, ಸಮುದ್ರ ವಿಭಾಗಕ್ಕೆ ಹೋದರೆ ಚಿಪ್ಪುಗಳು ಇರ್ಬೋದು, ಹೀಗೆ ಪ್ರತಿಯೊಂದನ್ನು
ಹಾಂ
ಸಂಗ್ರಹಿಸ್ತಾ ಹೋಗಿರ್ತೀವಿ. ಮುಖ್ಯವಾಗಿ ಪರಿಚಯ ಕೊಡುವಾಗ, ಕಾಡಿನಲ್ಲಿ ಪರಿಚಯ ಕೊಡುವಾಗ ಸಸ್ಯಗಳ ನೇರ ಅವರಿಗೆ ಗುರುತಿರ್ಲಿಕ್ಕೆ ಎಲೆಗಳೇ ಬೇಕಾದ್ರಿಂದ ಎಲೆಗಳನ್ನು ಮುಖ್ಯವಾಗಿ ಇಲ್ಲಿ ಇದು ಮಾಡಿದ್ದೀವಿ. ಹಾಗೆ ಬೀಜಗಳನ್ನು ಕಲೆಕ್ಟ್ ಮಾಡಿದ್ದೀವಿ. ಅದರ ನಾನು ಅದನ್ನು ಪೂರ್ತಿ ವಿವರಣೆ ಕೊಡಬೇಕಿದ್ರೆ ಬೀಜ ಇಂಪಾರ್ಟೆಂಟ್, ಅದರ ನೇಮನ್ನು ಗುರುತಿಸಬೇಕಿದ್ರೆ ಅದಕ್ಕಾಗಿ ಬೀಜಗಳು ಮತ್ತು ಎಲೆಗಳನ್ನು ಜಾಸ್ತಿ ವಿಶೇಷವಾಗಿ ಅದನ್ನು ಕಾಣುವ ಹಾಗೆ ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ.
ಹೌದು ಹೌದು. ಹಾಂ
ನಾವು ಸಸ್ಯಗಳ ಬಗ್ಗೆ ಹೇಳುವಾಗ ಕಾಂಡ ತೋರಿಸ್ತೀವಿ, ಸಿಪ್ಪೆ ಹೇಗಿರುತ್ತೆ, ಸಿಪ್ಪೆ ಹೇಗಿದೆ ಅಂತಂದ್ರೆ ಮುಗಿದೋಯ್ತಾ ಅಂತಂದ್ರೆ ಅದನ್ನು ನಿಮ್ಗೆ ಗುರುತಿಸಬೇಕಿದ್ರೆ ಸಿಪ್ಪೆ ಹೋದ್ಮೇಲೆ ಹೇಗಿರುತ್ತೆ, ಇದು ಕಾಂಡದ ಒಳಭಾಗ.
ಹೌದು.
ಅದು ಬೇರೆ ರೂಪದಲ್ಲಿ ನೀವು ಗುರುತಿಸುವಾಗ ಹೊರ ತೊಗಟೆ ಇದ್ದಾಗ ಬೇರೆ ರೀತಿ ಕಾಣುತ್ತೆ, ಅದು ಹೋದಾಗ ಅನೇಕ ಮಾದರಿಗಳಿರುತ್ತೆ ಕಾಂಡಗಳಲ್ಲಿ. ಇವೆಲ್ಲ ತೊಗಟೆ ಬಿದ್ದಂತಹ ಭಾಗದಲ್ಲಿ ಒಳಭಾಗ ಹೇಗಿರುತ್ತೆ ಇದನ್ನು ಸಹಿತ ಗ್ರಹಿಸುವ ಹಾಗೆ ಆ ತೊಗಟೆ ಹೋದ್ಮೇಲೂ ಸ್ಕಿನ್ ಹೋದ್ರೆ ಹೇಗಿರುತ್ತೆ ಆ ಕಾಂಡಗಳು, ಈ ರೀತಿ ಒಂದು ಪರಿಚಯವನ್ನ ಕೊಡುವ ಹಾಗೆ.
ಹಾಂ
ಹಾಗೆ ಕೀಟಗಳು ನೋಡಿ, ಭಂಡಾರ ಬರ್ಚಿಕೆ ಅನ್ನೋದು ಒಂದು ಗೂಡು ಬಹಳ ವರ್ಷದ ಹಿಂದೆ ಸಂಗ್ರಹಿಸಿದ್ದು, ತುಂಬಾ ವಿಶೇಷವಾಗಿ ಗೂಡು ಕಟ್ಟುತ್ತೆ.
ಹಾಂ
ಭಂಡಾರ ಬಡಿಕೆ ಅನ್ನೋದು ನಮ್ಮ ಕೃಷಿ ಜಗತ್ತಿಗೆ ತುಂಬಾ ವಿಶೇಷವಾದ ಕೀಟ.
ಹಾಂ ಹಾಂ ಹೌದು. ಅದರಿಂದ
ಆದ್ರೆ ಜನ ಏನ್ ಮಾಡ್ತಾರೆ ಅಂತಂದ್ರೆ ಭಂಡಾರ ಬಡಿಕೆ ಹೊಡೆದ್ರೆ ಸತ್ತೋಗ್ತಾರೆ ಈ ಜಾತಿ ಕೆಲವು ಭಯದಿಂದ ಅದನ್ನ ನಾಶ ಮಾಡಿಬಿಡ್ತಾರೆ. ಆದ್ರೆ ಅದು ಪರಾಗಸ್ಪರ್ಶ ಜೇನಿನಕ್ಕಿಂತಲೂ ಜಾಸ್ತಿ ಫಾಸ್ಟಲ್ಲಿ ಮಾಡೋದ್ರಿಂದ ಪರಾಗಸ್ಪರ್ಶ ಇಲ್ಲದೆ ಹೋದ್ರೆ ಕೃಷಿ ಇಲ್ಲ.
ಹೌದು.
ಹಾಗಾದ್ರಿಂದ ಭಂಡಾರ ಬಡಿಕೆ, ಜೇನು ಇಂಥವೆಲ್ಲ ನಮಗೆ ಎಷ್ಟು ಬೇಕು ಅಂತ ಹೇಳಲಿಕ್ಕೆ ಅದು ಸಹಿತ ಅದರ ಗೂಡನ್ನು ಇಟ್ಟು ಅದು ನಾವು ಹೇಳಬೇಕು ಅಂತಂದ್ರೆ ಏನಾದ್ರು ಇರಬೇಕು, ಹುಳುವನ್ನು ಇಡ್ಲಿಕ್ಕೆ ಬರಲ್ಲ, ಅದ್ರ ಗೂಡನ್ನು ಸಹಿತ ಇಲ್ಲಿ ಇಟ್ಟಿರ್ತೇವೆ.
ಹಾಂ ಹೌದು ಹೌದು. ಓ ಹೋ ಹೋ ಓಕೆ.
ಈ ರೀತಿಯಲ್ಲಿ ಅದರ ಪರಿಚಯ ಕೊಡ್ಲಿಕ್ಕೆ ಒಂದಲ್ಲ ಒಂದು ದಾರಿ ಬೇಕು ನಮಗೆ.
ಹೌದು.
ಇಲ್ಲಿ ನೋಡೋದು ಎಷ್ಟು ಇದು ಅಂತಂದ್ರೆ, ವಿಷಯ ನೋಡ್ಲಿಕ್ಕೆ ಸಿಕ್ಕಿದಾಗ ವಿಷಯವನ್ನು ಹೇಳ್ಬೋದು.
ಹೌದು.
ಇಲ್ಲ ಸುಮ್ಮನೆ ಯಾವುದೋ ಒಂದಲ್ಲ ಹಂಗಿತ್ತು ಅಂತ ಹೇಳೋದ್ರಿಂದ ಲಾಭ ಇಲ್ಲ ಅನ್ನೋದಕ್ಕೆ ಅದರ ಒಂದಲ್ಲ ಒಂದು ರೂಪವನ್ನು ನಾವು ಇಲ್ಲಿ ಸಂಗ್ರಹಾಲಯದಲ್ಲಿ ಸೇರಿಸ್ತಾ ಹೋಗಿದ್ದೀನಿ.
ಓಕೆ.
ಅನೇಕ ರೀತಿಯ ಬೇರುಗಳು, ಒಂದೇ ಗಿಡದ್ದೇ ಬೇರೆ ಬೇರೆ ರೀತಿಯ ಬೇರುಗಳು ಬಿಡುವುದಿದೆ. ಉದಾಹರಣೆ ಬಿದಿರು ಗಡ್ಡೆ, ಹೆಚ್ಚು ಜನ ಬಿದಿರಲ್ಲಿ ಗಡ್ಡೆ ಬೀಳುತ್ತೆ ಅಂತ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಆದ್ರೆ ಅದು ಹಾಗಂತ ಎಲ್ಲ ಬಿದಿರು ಮಟ್ಟಿಯಲ್ಲೂ ಗಡ್ಡೆ ಸಿಗುತ್ತಾ ಕೇಳಿದ್ರೆ, ಈ ತರದ ಇಷ್ಟು ದೊಡ್ಡ ಗಡ್ಡೆ ಬಿಡಬೇಕಿದ್ರೆ
ಹ್ಞೂ. ಹಾಂ, ಹೌದು, ಇದು ಗಡ್ಡೆ.
ಅದು ಕೆರೆಯ ಭಾಗದಲ್ಲಿ ಇರ್ತದೆ.
ಹಾಂ,
ನೀರು ತೊಳಕಲು ಶುರುವಾಗುತ್ತೆ, ಮಣ್ಣು ಸೌದು ಹೋಗ್ತಾ ಹೋಗುತ್ತೆ. ಆಗ ಅದು ತನ್ನ ಮಟ್ಟಿಯ ಬದುಕಿಗಾಗಿ ಗಡ್ಡೆಯನ್ನು ದೊಡ್ಡದಾಗಿ ಬಿಡುತ್ತೆ. ಎಲ್ಲ ಬಿದಿರು ಮಟ್ಟಿಯಲ್ಲೂ ಇಷ್ಟು ದೊಡ್ಡ ಗಡ್ಡೆನೇ ಬಿಟ್ಟು ಬಿಡಬೇಕು ಅಂತಿಲ್ಲ.
ಹೌದು.
ಸಾದಾ ಭೂಮಿಯಲ್ಲಿ ಇದ್ದಾಗ ಬಿಡೋಲ್ಲ.
ಹೌದು.
ಯಾವುದಾದ್ರೂ ಹೊಳೆ ಹೊದ್ದು, ಕೆರೆ ಹೊದ್ದುಗಳಲ್ಲಿ ಇದ್ದಾಗ ಅವು ಏನು ಕುಸ್ಕೊಂಡು ಬೀಳ್ಬೋದು ಅನ್ನೋ ಸ್ಥಿತಿ ಬಂದಾಗ ಗಡ್ಡೆಯನ್ನು ಬಿಟ್ಟು ಗಟ್ಟಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಲ್ಲಿ ಅದು ಸಾಂದರ್ಭಿಕವಾಗಿ ನಮ್ಮ ಸಸ್ಯಗಳೆಲ್ಲ ಸಾಂದರ್ಭಿಕವಾಗಿ ಅದರ ಬೆಳವಣಿಗೆಯಿಂದ ಹಿಂಗಿದ್ರೆ ಈ ಮರ, ಹಿಂಗಿದ್ರೆ ಈ ಮರ ಅಂತ ಪೂರ್ತಿ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ. ಹೌದು.
ಕಾಂಡಗಳ ಕೆಲವು ಗುಣಧರ್ಮಗಳ ಮೇಲೆ ಹೇಳ್ಬೋದೇ ವಿನ ಅಂದ ಆಕಾರಗಳನ್ನು ಸಾಂದರ್ಭಿಕವಾಗಿ ಅವು ತಮ್ಮ ಬೆಳವಣಿಗೆಯನ್ನು ವ್ಯತ್ಯಾಸ ಮಾಡ್ಕೊಳ್ತದೆ ಅಂತ ತೋರಿಸ್ಲಿಕ್ಕೆ ಬಿದಿರುಗಡ್ಡೆ ಈ ಥರದ್ದನ್ನೆಲ್ಲ ಇಟ್ಟಿರ್ತೀನಿ ಇಲ್ಲಿ.
ಹೌದು.
ಈ ದಿವಸ ಕಾಡಿನ ಬೆಳವಣಿಗೆಯ ವ್ಯವಸ್ಥೆಯಲ್ಲಿ ಅತಿ ತೊಂದರೆ ಕೊಡ್ತಾ ಇರೋದು ಗಿಡ ಮರಗಳಿಗೂ ಮತ್ತು ಮಣ್ಣಿನ ಅಭಿವೃದ್ಧಿಗೂ ಮತ್ತು ಜೀವಿಗಳ ಅಭಿವೃದ್ಧಿಗೂ ದೊಡ್ಡ ತೊಂದರೆ ಕೊಡ್ತಾ ಇರೋದು ಪ್ಲಾಸ್ಟಿಕ್ ವಸ್ತುಗಳು.
ಹಾಂ ಹಾಂ ಹ್ಞೂ
ಇದು ಏನಾಗುತ್ತೆ ಅಂತಂದರೆ, ಪ್ಲಾಸ್ಟಿಕ್ ಅಂತ ತಯಾರಿಸಿದ್ದು ತಪ್ಪು ಸರಿ ಅದರ ವಿಮರ್ಶೆಗಿಂತ ನಾವು ನಿರ್ವಹಣೆಯನ್ನು ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಮಾಡಬೇಕಾಗಿದೆ.
ಹಾಂ. ಹೌದು.
ಯಾಕೆಂದರೆ ಸಿಕ್ಕಿದ ಯಾವುದೇ ವಸ್ತುವನ್ನು ಬಳಸಿದ ನಂತರ ಬೇಕಾಬಿಟ್ಟಿ ಬಿಸಾಡುವ ಒಂದು ನಮ್ಮ ಮನುಷ್ಯನ ವ್ಯವಸ್ಥೆ ಎಷ್ಟು ತೊಂದರೆ ಕೊಡ್ತದೆ ಅಂತಂದರೆ, ಜಾನುವಾರುಗಳಿಗೆ ಪ್ರಾಣಿಗಳಿಗೆ ಗೊತ್ತಾಗೋದಿಲ್ಲ, ಅವೆಲ್ಲ ತಿಂದುಬಿಡ್ತವೆ, ಅವರಿಗೆ ಅನೇಕ ತೊಂದರೆಗಳಾಗ್ತವೆ. ಮತ್ತು ಮಣ್ಣಿನ ಮೇಲೆ ಪ್ಲಾಸ್ಟಿಕ್ ಕರಗದೆ ಹೋದ್ರಿಂದ ಅದ್ರ ಕೆಳಗಡೆ ಬೀಜಗಳು ಎಲ್ಲ ಇದ್ದರೆ ಅದು ಹುಟ್ಟಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಗಾಳಿ ಆಡದೆ ಹೋದ್ರಿಂದ ಭೂಮಿಯ ಒಳಗಿನ ವ್ಯವಸ್ಥೆ ಹಾಳಾಗ್ಬಿಡ್ತದೆ. ಹಾಗಾಗಿ ಆದಷ್ಟು ಮರುಬಳಕೆಗೆ ಯೋಚನೆ ಮಾಡಿದರೆ, ಉದಾಹರಣೆಗೆ ಈ ಥರ ಗಿಡಗಳನ್ನ ಮಾಡೋದಾದರೆ ನೀವು ಸುಮ್ಮನೆ ಮಣ್ಣಿನ ಪಾತ್ರಕ್ಕಿಂತ ಮಣ್ಣು ಮಣ್ಣಾಗಿ ಇರ್ತದೆ, ಮಣ್ಣಿನ ಪಾತ್ರಕ್ಕಿಂತ ಈ ರೀತಿ ವೇಸ್ಟ್ ಪ್ಲಾಸ್ಟಿಕ್ಗಳನ್ನ ಗಿಡಕ್ಕೆ ಬಳಸ್ಬೋದು. ಹಾಗೆ ಈ ರೀತಿಯ ನೀವು ಅನೇಕ ಡಿಸೈನ್ಗಳನ್ನ ಬಳಸ್ತೀರಿ, ಮನೆಯಲ್ಲಿ ಇರ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಆವಾಗ ಈ ಥರದ್ದನ್ನು ಮರುಬಳಕೆ ಮಾಡಿ ಬೇರೆ ಬೇರೆ ಡಿಸೈನ್ ಮಾಡಿ ಲೈಟು ಹಾಕ್ಕೊಳ್ರಿ, ಇದಕ್ಕೆ ಒಂದು ಬೆಡ್ ಲೈಟ್ ಹಾಕ್ಕೊಳ್ರಿ, ಬೆಡ್ನಲ್ಲಿ ಇಟ್ಕೊಳ್ರಿ.
ಹ್ಞೂ ಹ್ಞೂ
ಈ ರೀತಿಯ ಪ್ಲಾಸ್ಟಿಕ್ ತಿರುಗಿ ತಿರುಗಿ ಎಷ್ಟು ಇದರಲ್ಲಿ ಎಲ್ಲ ಮಾಡ್ಬೋದು ಅಂತಂದರೆ, ಅನೇಕ ನೀವು ಶಾಲೆಗಳಿಗೆ ನಿಮ್ಮ ಮಕ್ಕಳಿಗೆ ತಿಂಡಿ ತಗೊಂಡು ಹೋಗ್ಲಿಕ್ಕೆ, ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣುಕಾಯಿಗೆ ಬುಟ್ಟಿ ಸಹಿತ ಇದು ಎಲ್ಲ ಮಾಡ್ಕೊಳ್ಬೋದು.
ಹ್ಞೂ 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 ಆರಾಮ್ ಮಾಡ್ಕೋಬೋದು.
ನೀವು ಸಿಗುವ ಬುಟ್ಟಿಗಿಂತ ಇದು ಬಾಳಿಕೆ ಬರುವಂಥ ವಸ್ತು ಆಗಿರ್ತದೆ.
ಹೌದೌದು, ಚೆನ್ನಾಗಿದೆ. ಹೌದು
ಅದರಿಂದ ಇಂಥ ಒಂದಿಷ್ಟು ಇದನ್ನ ನೋಡಿ, ಇಂಥ ಬಾಟಲ್ಗಳನ್ನು ಬೇಕಾಬಿಟ್ಟಿ ಮಂಡಿ ಬಂದಲ್ಲಿ ಬಿಸಾಕ್ತೀರಿ.
ಹೌದು. ಹಾಂ,
ಒಂದು ಇಡೀ ತಾಲೂಕನ್ನು ಗುಡಿಸಿದ್ರು ಇದು ಸವಿಯೋದಿಲ್ಲ.
ಓ, ಇದು ಬಾಟ್ಲಿದು
ಅದು ಒಂದು ಬಾಟಲ್, ಸ್ಪ್ರೈಟ್ ಬಾಟಲ್, 2 ಲೀಟರ್ ಬಾಟಲ್ನ ಕೊಯ್ದು ಹಿಡಿ ಮಾಡಿದ್ದೀನಿ.
ಸ್ಪ್ರೈಟ್ ಬಾಟ್. ಹಾಂ, ಗುಡ್ಸೋದಕ್ಕೆಲ್ಲ ಚೆನ್ನಾಗತ್ತೆ.
ಇದು
ಹೌದು. ಹಾಂ, ಸವಿಯೋದು.
ಇಡೀ ನಮ್ಮ ತಾಲೂಕನ್ನು ಗುಡಿಸಿದ್ರು ಇದು ಸವಿಯೋದಿಲ್ಲ, ಹಾಳಾಗೋದಿಲ್ಲ.
ಹೌದು ಹೌದು ಹೌದು
ಅದೇ ಕಡಲೆ ಗಿಡ, ತೆಂಗಿನ ಗಿಡ ಅಲ್ಲೇ ಬಿಟ್ಟರೆ ಮಣ್ಣಲ್ಲಿ ಮಣ್ಣಾಗ್ತದೆ.
ಹೌದು.
ಅದನ್ನು ಅಲ್ಲಿ ಬಿಡಿ, ಇದನ್ನು ತಂದು ಮನೆಯೊಳಗಿಟ್ಟು ಹಿಡಿ ಮಾಡ್ಕೊಂಡು ಕಸ ಗುಡಿಸಿ ಅನ್ನೋದು ನಮ್ಮ ಹೀಗೆ ಮರುಬಳಕೆ ಮಾಡೋದ್ರಿಂದ ಎಷ್ಟು ಬಾಟಲ್ಗಳನ್ನ ಯೂಸ್ ಮಾಡ್ಬೋದು.
ಹ್ಞೂ. ಹಾಂ.
ನಮಗೆ ಹಿಡಿಯ ಅವಶ್ಯಕತೆ ಎಷ್ಟಿದೆ ಅಂತ ಯೋಚನೆ ಮಾಡಿದರೆ ನಾವು ಎಷ್ಟು ಬಾಟಲನ್ನು ಯೂಸ್ ಮಾಡ್ಬೋದು, ಅದನ್ನು ಸುಮ್ಮನೆ ಹಣಿಯೋದ್ರ ಬದಲು ಹೀಗೆ ಮಾಡ್ಬೋದು.
ಹೌದು ಹೌದು.
ಈ ರೀತಿಯ ಒಂದು ಮಾಹಿತಿ ಹೇಳಲಿಕ್ಕೆ ಪ್ಲಾಸ್ಟಿಕ್ಕಿನ ಅನೇಕ ರೀತಿಯ ಕಸ ಮಂತಿ ಬಂಡಲ್ ಹಣಿಯೋದ್ರ ಬದಲು ಫೋಟೋಕ್ಕೆ ನೀವು ಹೂವಿನ ಹಾರ ಬದಲು ಇದನ್ನೇ ಹಾಕಿ, ನಿಮ್ಗೆ ಹಾರ ರೂಪ ಬೇಕಾಗಿದ್ದಷ್ಟೇ ತಾನೆ.
ಹಾಂ ಹಾಂ ಹಾಂ. ಹೌದು.
ಹಾಗಾಗಿ ಇಂಥದ್ದನ್ನು ಬಳಸಬಹುದು, ತಿರುಗಿ ಹಾರಗಳನ್ನ ಮಾಡ್ಕೊಳ್ಬೋದು, ಎಲ್ಲ ರೀತಿಯ ಮಾಲೆಗಳನ್ನ ಮಾಡ್ಬೋದು, ವೇಸ್ಟ್ ಆಗ್ತಾರಂಥದ್ದನ್ನು ಈ ಥರ ಹಗ್ಗಗಳನ್ನ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಹೀಗೆ ಇದು ಒಂದು ಪೈಪು, ಒಂದಿಷ್ಟು ಹೊಟ್ಟೆ ಆದಮೇಲೆ ಅದು ನಿಮ್ಗೆ ನೀರು ಬಿಡ್ಲಿಕ್ಕೆ ಬರಲ್ಲ, ಆದರೆ ಇದು ಬಳಸ್ಲಿಕ್ಕೆ ಬರ್ತದೆ,
ಹ್ಞೂ. ಹಾಂ, ಅದನ್ನು ಕಟ್ ಮಾಡಿ ಹಗ್ಗ ಥರ ಏನಾದ್ರು ಮಾಡ್ಕೋಬೋದು.
ಮಾಡಿದಾಗ ಬಳಸ್ಲಿಕ್ಕೆ ಬರ್ತದೆ.
ಹೌದಾ?
ಅದನ್ನು ಅಲ್ಲೇ ತೋಟದೊಳಗೆ ಬಿಟ್ಟು ಕೃಷಿಯನ್ನು ಹಾಳು ಮಾಡ್ಕೊಳ್ಬೇಡಿ ಅಂತ ಹೇಳುವಂಥ ಮಾಹಿತಿಗಳಿವೆಲ್ಲ.
ಹಾಂ ಹಾಂ ಹಾಂ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ. ಬಾಯ್ ಬಾಯ್.